ಇವತ್ತು ನನಗೆ ಸಂಬಳ ಆಗಿದ್ದಕ್ಕೆ ನಮ್ಮ ಯಜಮಾನ್ರಿಗೆ ನಿಮಗೆ ಇಷ್ಟ ಆಗಿರೋದೆಲ್ಲ ತಗೊಳ್ಳಿ ಅಂತ ಹೇಳಿದೆ. ಅದಕ್ಕೆ ಇಬ್ಬರು ಆಚೆ ಕೂಡ ಹೊರಟ್ವಿ. ಗಾಡಿ ಕೀ ದೊಡ್ಡದಾಗಿಸ್ಕೊತಾ ಇದ್ದೀನಿ ನಾನೇ ಓಡಿಸೋ ಥರ. ಬರೀ ಸ್ಟಾರ್ಟ್ ಮಾಡಿಕೊಟ್ಟೆ, ನೀವೇ ಓಡಿಸಿ ಅಂತ. ಇವ್ರು ನನ್ನನ್ನು ಎಲ್ಲಿ ಕರ್ಕೊಬಂದಿದ್ದಾರೆ ನೋಡಿ, ಕೈಲಿ ಇಟ್ಕೊಂಡಿರೋದನ್ನ ಮಗು ಥರ ಜೋಪಾನವಾಗಿ ತಗೊಬರ್ತಿದ್ದಾರೆ ಆಚೆ. ಮನೆಗೆ ಹೋಗಿ ಅಡುಗೆ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ ಅಂತ ನಮ್ಮ ಯಜಮಾನ್ರಿಗೆ ಸೈಡ್ಸು ಮತ್ತು ನನಗೆ ಊಟನ ಆಚೆಯಿಂದನೇ ತೊಗೊಂಡ್ವಿ. ಊಟ ತೊಗೋಬೇಕಿದ್ರಲ್ಲಿ ನಾಯಿ ಮರಿಗಳು ನಮ್ಮನ್ನೇ ನೋಡ್ತಿದ್ವು. ನಮ್ಮ ಯಜಮಾನ್ರು ಹೋಗಿ ಬಿಸ್ಕೆಟ್ ತಗೊಬಂದರು. ನನಗೆ ಈ ಥರ ಬೀದಿ ನಾಯಿಗಳಿಗೆ ಏನಾದರೂ ಕೊಟ್ಟಾಗ ಮನ್ಸಿಗೆ ತುಂಬಾ ಖುಷಿ ಆಗುತ್ತೆ. ಅವು ಮೂಕ ಪ್ರಾಣಿಗಳು, ಊಟ ಬೇಕು ಅನ್ನಿಸ್ದಾಗ ಯಾರ ಹತ್ರ ಕೇಳ್ತವೆ ಹೇಳಿ? ಆದಷ್ಟು ಬೀದಿ ನಾಯಿಗಳಿಗೆ ಊಟ ಹಾಕಿ.
ಮೇಡಮ್ ಅವ್ರಿಗೆ ಕೇಕ್ ಅಂದ್ರೆ ತುಂಬಾನೇ ಇಷ್ಟ. ಇಲ್ಲೊಂದು ಶಾಪ್ನಲ್ಲಿ ಬೈ ಟು ಗೆಟ್ ಒನ್ ಅಂತ ಇತ್ತು. ಒಂದ್ ಕೇಕ್ನ ಇಲ್ಲೇ ತಿಂದು ಇನ್ನೆರಡು ಕೇಕ್ನ ಪಾರ್ಸಲ್ ತಗೊಂಡೋದು. ಯಾಕೆ ಗೊತ್ತಾ? ಕುಡಿದ ಮೇಲೆ ಸ್ವೀಟ್ ತಿಂದ್ರೆ ಏರುತ್ತಂತೆ. ಹುಡುಗರಿಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ, ಇದು ನಿಜನಾ ಸುಳ್ಳ ಅಂತ. ಇಲ್ಲಿಂದ ಮನೆಗೆ ಬಂದ್ವು. ಮೇಡಮ್ ಅವರು ಜೋಪಾನವಾಗಿ ಜ್ಯೂಸ್ ಬಾಟಲ್ಗಳನ್ನ ಬ್ಯಾಗ್ನಲ್ಲಿ ತಗೊಬಂದ್ರು. ಅಕ್ಕಪಕ್ಕ ಯಾರಾದ್ರೂ ನೋಡ್ಬಿಟ್ರೆ?
ಅಯ್ಯೋ ದಡ್ಡ, ಈಗೆಲ್ಲ ನೋಡ್ತಿಲ್ವಾ?
ಅವಾಗವಾಗ ಕುಡಿಯೋದ್ರಲ್ಲಿ ತಪ್ಪೇನಿಲ್ಲ, ಬಿಯರು ಆರೋಗ್ಯಕ್ಕೆ ಒಳ್ಳೇದಂತೆ.
ಎಷ್ಟು ಚೆನ್ನಾಗಿ ಸಮರ್ಥನೆ ಮಾಡ್ಕೋತಿದ್ದೀರಾ ನೋಡಿ. ಉತ್ತರವಿಲ್ಲದ ಪ್ರಶ್ನೆಗಳು, ಅರ್ಥವಿಲ್ಲದ ನೋವುಗಳು, ನಿದ್ದೆ ಇಲ್ಲದ ರಾತ್ರಿಗಳು, ನೆಮ್ಮದಿ ಇಲ್ಲದ ಹಗಲು, ಮರೆತು ಹೋದ ಮನಸ್ಸುಗಳು, ಮರೆಯದೆ ಬರುವ ಕಣ್ಣೀರು, ಕಳೆದು ಹೋದ ಆ ನಿನ್ನೆಗಳು, ಕಾಣದೆ ಬರುವ ನಾಳೆ. ಆದರೂ ಸದ್ದಿಲ್ಲದೆ ಸಾಗುತ್ತಿದೆ ಜೀವನದ ಹೆಜ್ಜೆ. ಎಲ್ಲರ ದಿನ ಶುಭವಾಗಲಿ.